ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ವಾರದ ಹಿಂದಿನಿಂದ ಸುರಿತಾ ಇರುವ ಮಳೆಯಿಂದಾಗಿ ನಗರ ಸೇರಿ ಜಿಲ್ಲಾದ್ಯಂತ ವಿವಿಧ ರಸ್ತೆಗಳು ಹದಗೆಟ್ಟು ಹೋಗಿದ್ದು, ತಗ್ಗುಗುಂಡಿಗಳು ಬಿದ್ದ ಪರಿಣಾಮ ವಾಹನ ಸವಾರಿಗೆ ಸಂಚಾರ ಸರ್ಕಸ್ ಮಾಡುವಂತಾಗಿದೆ ಎಂದು ಆರೋಪಿಸಿ ರಸ್ತೆ ಮಧ್ಯೆ ಕುಂಟಲಿಪಿ ಆಡಿ ಪ್ರತಿಭಟನೆಗೆ ನಗರಸಭೆ ಸ್ಪಂದಿಸಿದ್ದು, ಮೊರಂ ಹಾಕಿ ತಾತ್ಕಾಲಿಕವಾಗಿ ರಸ್ತೆಗಳ ಗುಂಡಿ ಮುಚ್ಚಲು ಮುಂದಾಗಿದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ತಿಳಿಸಿದ್ದಾರೆ. ವಾರದಿಂದ ಸುರಿದ ಮಳೆಯಿಂದಾಗಿ ನಗರದ ಪ್ರಮುಖ ರಸ್ತೆಗಳು ಯಾದಗಿರಿಯಿಂದ ಶಹಾಪುರ ತೆರಳುವ ರಸ್ತೆ, ಯಾದಗಿರಿ ನಗರದ ಹತ್ತೇಕುಣಿ ವೃತ್ತದಿಂದ ಸೇಡಂ ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದು, ವಾಹನ ಸವಾರರು ನಿತ್ಯ ಸರ್ಕಸ್ ಮಾಡುತ್ತಾ ಸಂಚರಿಸುವಂತಾಗಿತ್ತು. ತಕ್ಷಣ 24 ತಾಸಿನಲ್ಲಿ ಕ್ರಮಕ್ಕೆ ಆಗ್ರಹಿಸಲಾಗಿತ್ತು. ಇದಕ್ಕೆ ತಕ್ಷಣ ಸ್ಪಂದಿಸಿದ ನಗರಸಭೆ ಕೇವಲ 12 ತಾಸುಗಳಲ್ಲಿಯೇ ತಾತ್ಕಾಲಿಕ ರಸ್ತೆ ದುರಸ್ತಿಗೆ ಮುಂದಾಗಿರುವುದು ಒಳ್ಳೆಯ ಬೆಳವಣಿಗೆ ಎಂದು ಅವರು ತಿಳಿಸಿದ್ದಾರೆ. ನಗರಸಭೆ ತಕ್ಷಣ ಸ್ಪಂದಿಸಿದೆ, ಆದರೆ ಲೋಕೋಪಯೋಗಿ ಇಲಾಖೆ, ಪಂಚಾಯಿತಿ ರಾಜ್, ಎಂಜಿನಿಯರಿಂಗ್ ಇಲಾಖೆಗಳು ಇನ್ನೂ ಕುಂಭಕರ್ಣ ನಿದ್ರೆಗೆ ಜಾರಿದ್ದು, ತಕ್ಷಣ ಜಿಲ್ಲಾಧಿಕಾರಿಗಳು ಸಿಇಒ ಎಚ್ಚೆತ್ತುಕೊಂಡು ಅಧಿಕಾರಿಗಳಿಗೆ ರಸ್ತೆ ದುರಸ್ತಿ ಮಾಡಲು ಸೂಚಿಸಬೇಕು ಅಂತ ಹೇಳಿದ್ರು. ಇಲ್ಲವಾದಲ್ಲಿ ವಿಜಯಪುರ ಹೈದರಾಬಾದ್ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಅವರು ಎಚ್ಚರಿಸಿದ್ದಾರೆ.
ವಾರದಿಂದೆ ಸುರಿದ ಮಳೆಗೆ ಯಾದಗಿರಿ ನಗರ ಸೇರಿದಂತೆ ವಿವಿಧ ಕಡೆ ಪ್ರಮುಖ ರಸ್ತೆಗಳು ತಗ್ಗುಗುಂಡಿ ಬಿದ್ದು ವಾಹನ ಸವಾರರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಸರ್ಕಸ್ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿತ್ತು. ತಕ್ಷಣ ಅದನ್ನು ತಗ್ಗುಗುಂಡಿಗಳನ್ನು ಮುಚ್ಚಬೇಕು, ವಾಹನ ಸವಾರಿಗೆ ಅನುಕೂಲ ಮಾಡಬೇಕು. ಮುಂದೆ ಏನಾದರೂ ಅಪಘಾತ ಆದರೆ ನೇರ ನಗರಸಭೆ ಮತ್ತು ಜಿಲ್ಲಾ ಆಡಳಿತನೇ ಹೊಣೆಗಾರ ಹೊರಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡಿದಾಗ ನಗರಸಭೆ ಅಧಿಕಾರಿಗಳು ಆದಂಥ ರಜನಿಕಾಂತ್ ಸಾಹೇಬರು ತಕ್ಷಣ ಎಚ್ಚೆತ್ಕೊಂಡು ಮರುಮು ಗಿರುಮು ಹಾಕಿಸಿ ತಾತ್ಕಾಲಿಕ ತೆಗ್ಗುಗುಂಡಿಗಳನ್ನು ಮುಚ್ಚಿದ್ದಕ್ಕೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಯಾದಗಿರಿ ಟು ಶಾಪುರ ಹೋಗ್ತಕ್ಕಂಥ ಸಂಪೂರ್ಣ ರಸ್ತೆ ಹಾಳಾಗಿರ್ತಕ್ಕಂಥದ್ದು, ಯಾದಗಿರಿ ಟು ಸೇಡಮ್ಗೆ ಹೋಗ್ತಕ್ಕಂಥ ಅಂದ್ರಿಕೆ ಕಡೆ ಹೋಗ್ತಕ್ಕಂಥ ರಸ್ತೆ ಸಂಪೂರ್ಣ ಹಾಳಾಗಿರ್ತಕ್ಕಂಥದ್ದು, ತಕ್ಷಣ ಅದು ಕೂಡ ದುರಸ್ತಿಗೆ ಜಿಲ್ಲಾಡಳಿತ ಮುಂದೆ ಆಗಬೇಕು ಅಂತಕ್ಕಂಥದ್ದೇ ನನ್ನ ಅಭಿಪ್ರಾಯ. ಮುಂದೆ ಇಲ್ಲದಿದ್ದರೆ ಮುಂದೆ ಉಗ್ರ ಹೋರಾಟ ಮಾಡ್ಬೋದಾಗಿ ಎಚ್ಚರಿಕೆ ನೀಡ್ತಿದ್ದೇನೆ.
ಕಳೆದ ದಿನವಷ್ಟೇ ನಗರದ ಲುಂಬಿನಿ ಉದ್ಯಾನವನದ ಮುಂಭಾಗದಲ್ಲಿ ಬಿದ್ದಿರುವ ತಗ್ಗುಗುಂಡಿಗಳ ಮಧ್ಯೆ ಕುಂಟಲೇಪಿ ಆಟ ಆಡುವ ಮೂಲಕ ಪ್ರತಿಭಟನೆ ಮಾಡಿದ್ರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.